ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. 5/9/2024ರಂದು ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಮತ್ತು ಎಲ್ಲಾ ವೃಂದ ಸಂಘಗಳು ಮತ್ತು ಕರ್ನಾಟಕ ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟದ ನೇತೃತ್ವದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಎರಡನೇ ದಿನ ನಡೆದ ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ಪಾಲ್ಗೊಂಡಿರುವುದು.
ಇಡೀ ರಾಜ್ಯದ ಜನರ ಸೇವೆಯನ್ನ ಅತ್ಯಂತ ಕೆಳಹಂತದಿಂದ ನೋವಿಗೆ ನೆವರಿಕೆಯಾಗಿ ಅವರ ಕೊರಳ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಗ್ರಾಮ ಪಂಚಾಯಿತಿಯ ವ್ಯವಸ್ಥೆಯ ಜೀವನಾಡಿಗಳಾಗಿರ್ತಕ್ಕಂಥ ನನ್ನೆಲ್ಲಾ ಬಂಧುಗಳಿಗೆ ನಾನು ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ನಾನಿವತ್ತು ಸರ್ಕಾರದ ಒಂದು ನಿಗಮ ಮಂಡಳಿಯ ಅಧ್ಯಕ್ಷನಾಗಿ ಸರ್ಕಾರದ ಭಾಗವಾಗಿರ್ಬೋದು, ಆದರೆ ಸರ್ಕಾರಗಳು ಅದು ಕಾಂಗ್ರೆಸ್ ಸರ್ಕಾರವೇ ಆಗಿರ್ಲಿ, ಬಿಜೆಪಿ ಸರ್ಕಾರವೇ ಆಗಿರ್ಲಿ ಅಥವಾ ಜೆಡಿಎಸ್ ಸರ್ಕಾರವೇ ಆಗಿರ್ಲಿ, ಪರವಾಗಿ ನಾನು ಕೂಡ ವಿನಂತಿ ಮಾಡ್ಕೊಳ್ತೇನೆ. ಪ್ರಕ್ರಿಯೆ ಆದ್ರೆ ವ್ಯವಸ್ಥೆಗೆ ಬದ್ಧರಾಗಿರ್ತಕ್ಕಂಥ, ಕಾನೂನನ್ನ ಗೌರವಿಸ್ತಕ್ಕಂಥ ಸರ್ಕಾರ ಗೊತ್ತು ಮಾಡಿ.